ನಮಸ್ತೆ ವೀಕ್ಷಕರೇ, ಇಲ್ಲಿ ನೋಡ್ತಿರೋದು ಯಾವ ಹಳ್ಳಿ ಅಂತೀರಾ, ಇದು ಯಾವ ಪಂಚಾಯತಿಗೆ ಸೇರಿದೆ ಅಂದ್ಕೊತೀರಾ? ಇದು ಗುಮ್ಮಕಲ್ಲು ಪಂಚಾಯಿತಿಯ ಯಡಹಳ್ಳಿ ಗ್ರಾಮ ಮತ್ತು ಇದು ಯಡಹಳ್ಳಿಗೆ ಹೋಗುವ ರಸ್ತೆ ಮಾರ್ಗ. ಇಲ್ಲಿ ಮೊನ್ನೆ ಒಂದು ಹಲ್ಲೆ ನಡೆದಿದೆ. ಏನು ಹಲ್ಲೆ ಅಂದರೆ, ಅವರು ಒಂದು ಸಣ್ಣ ಕುಟುಂಬ, ಅವರು ಬಾಬಲಾಚಾರಿ ಅಂತಾರೆ. ಅವರು ಬಾಬಲಾಚಾರಿಯವರು ಬಂದು ಗುಮಕಲ್ಲಲ್ಲಿ ಟೀ ಅಂಗಡಿ ಮಾರುವ ಒಬ್ಬ ಸಣ್ಣ ವ್ಯಾಪಾರಿ ಅಥವಾ ಸಣ್ಣ ಒಂದು ಸಂಪಾದನೆ ಮಾಡುವ ಒಬ್ಬ ವ್ಯಕ್ತಿಯಾಗಿರ್ತಾರೆ. ಇವರ ಮೇಲೆ ಈಗಾಗಲೇ 2 ಬಾರಿ ಹಲ್ಲೆ ಮಾಡಿದ್ದಾರೆ ಅಂತ ಕೂಡ ಹೇಳಿದ್ದಾರೆ ಮತ್ತು ಗುಮಾನಿ ಕೂಡ ಇದೆ. ಅದು ಪ್ರೂವ್ ಆಗಿದೆ ಇಲ್ಲ ಅಂತ ನಾವು ಒಮ್ಮೆ ಕೇಳಿದಾಗ ಅವರನ್ನು 2 ಬಾರಿ ಅವ್ರ ಮೇಲೆ ಹಲ್ಲೆ ಮಾಡಿದಾರಂತೆ, ಇದು 3ನೇ ಬಾರಿ ಮಾಡಿದಾರಂತೆ. ಅದು ಇವರು ಡೈಲಿ 4 ಗಂಟೆಗೆ ಯಡಹಳ್ಳಿ ಅವರ ಗ್ರಾಮದಿಂದ ಎದ್ದು ಗುಮಕಲ್ಗೆ ಬಂದು ಅವರ ಟೀ ಶಾಪನ್ನು ಓಪನ್ ಮಾಡಿ ವ್ಯಾಪಾರ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೆ ಅವರು ಡೈಲಿ ರುಟೀನ್ ಆದ್ದರಿಂದ ನಿನ್ನೆ ರಾತ್ರಿ ಬೆಳಗ್ಗೆ ಬರ್ತಿದ್ದಾಗ ಯಾರೋ ಅವ್ರು ಅವ್ರ ಹೆಸರು ಕೂಡ ಹೇಳ್ತಾ ಇದ್ದಾರೆ ನೋಡಿ, ಬೇಕಾದರೆ ಮುಂದಿನ ಒಂದು ವಿಡಿಯೋನಲ್ಲಿ ಹೇಳ್ತಾರೆ. ಅವರೊಂದು ಅನುಮಾನಿತ ವ್ಯಕ್ತಿಗಳಂತೆ. ಅವರು ಒಂದು 3-4 ಜನ ಸೇರಿಕೊಂಡು ಮಾರಕಾಸ್ತ್ರಗಳಿಂದ ಅವರನ್ನು ಸಿಕ್ಕಾಪಟ್ಟೆ ಯದ್ವಾ ತದ್ವಾ ಕೊಚ್ಚಿದ್ದಾರೆ, ಅಂದರೆ ಹೊಡೆದಿದ್ದಾರೆ. ಎಲ್ಲಂದರೆ ಅಲ್ಲಿ ದೇಹದ ಮೇಲೆ ಎಲ್ಲಂದರೆ ಅಲ್ಲಿ ಗಾಯ ಆಗಿದೆ. ಅವರು ತಪ್ಪಿಸ್ಕೊಂಡು ಬಂದು ಊರಿಂದ ಮತ್ತೆ ಫೋನ್ ಮಾಡಿ ಆಂಬುಲೆನ್ಸ್ಗೆ ಫೋನ್ ಮಾಡಿ RL Jalappa ಆಸ್ಪತ್ರೆಗೆ ದಾಖಲಾಗಿ ಅವರು ಚಿಕಿತ್ಸೆ ಪಡ್ತಾ ಇದ್ದಾರೆ. ನಂಗಲಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗಿದೆ. ಅದರ ಒಂದು ಎಲ್ಲ ಪ್ರಕರಣದ ಒಂದು ಸಂಪೂರ್ಣ ಮಾಹಿತಿಯನ್ನು ನಂಗಲಿ ಪೊಲೀಸ್ ಠಾಣೆಯ PSI ಆದಂಥ ಅರ್ಜುನ್ ಗೌಡ ಅವರ ನೇತೃತ್ವದಲ್ಲಿ ಎಲ್ಲ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಇತ್ತೀಚೆಗೆ ಇಂಥ ಹಲ್ಲೆ ಪ್ರಕರಣಗಳು ತಾಲೂಕಿನಲ್ಲಿ ಜಾಸ್ತಿ ಆಗ್ತವೆ ಅಂತ ನಾವು ನೋಡ್ತಾನೇ ಇದ್ದೀವಿ. ಆದಷ್ಟು ಬೇಗ ಬಾಬಲಾಚಾರಿ ಅವರಿಗೆ ಇದಕ್ಕೆ ತಕ್ಕ ನ್ಯಾಯ ಸಿಗಬೇಕು ಅಂತ ನಾವು ಕೋರೋಣ. ಹಾಗೆ 2 ಮಕ್ಕಳ ಹೆಣ್ಣು ಮಕ್ಕಳ ತಂದೆಯಾದಂಥ ಬಾಬಲಾಚಾರಿಗೆ ಅವರು ಚಿಕಿತ್ಸೆ ಪಡೆದು ಅವರು ಗುಣಮುಖರಾಗಿ ಮನೆಗೆ ಬರಬೇಕಾಗಿ ನಾವು ಆ ದೇವರಲ್ಲಿ ಪ್ರಾರ್ಥಿಸೋಣ.
ನನ್ನ ಹೆಸರು ಮಾಧುರಿ ಅಂತ. ನಾನು ಬಾಬ್ಲಾಚಾರಿ ಮಗಳು, ಯಡಹಳ್ಳಿ ವಿಲೇಜಿಗೆ ಸೇರಿದವಳು ನಾನು.
ಎಡಹಳ್ಳಿ ವಿಲೇಜಿಂದ ನಾವು. ಅಪ್ಪಗೆ ಈ ಥರ ಮರ್ಡರ್ ಅಟೆಂಪ್ಟ್ ಮಾಡಿದ್ದಾರೆ. 40 ಅವರ್ಸ್ ಮೇಲೆ ಆಗಿದೆ. ಮಾರ್ನಿಂಗ್ ಅಪ್ಪ ಅಂಗಡಿಗೆ ಹೋಗೋ ಸಮಯದಲ್ಲಿ ಅಟ್ಯಾಕ್ ಮಾಡಿದ್ದಾರೆ. 40 ಅವರ್ಸ್ ಮೇಲೆ ಆಗ್ತಿದೆ. ಪೊಲೀಸರು ಏನೇ ಆ್ಯಕ್ಷನ್ ತಗೊಂಡಿಲ್ಲ. ನಾವು ಅಕ್ಯೂಸ್ಡ್ ಅವ್ರದ್ದು ಎಲ್ಲರದು ನಮ್ಮ ಕಾಂಟ್ಯಾಕ್ಟ್ಸ್ ನಂಬರ್ಸ್ ಎಲ್ಲ ಕೊಟ್ಟಿದ್ರು ಅವ್ರು ಏನೂ ಆ್ಯಕ್ಷನ್ ತಗೊಂತಿಲ್ಲ. ನಾವು ಹೆಂಗೆ ಹೋಗೋಕ್ಕಾಗುತ್ತೆ, ಅದು ಇದು ಎಲ್ಲ ಅಂತಿದ್ದಾರೆ. ಏನೂ ಸಪೋರ್ಟ್ ಮಾಡ್ತಿಲ್ಲ. ಪ್ಲೀಸ್ ನೀವಾದ್ರೂ ನಮ್ ಗಟ್ಟಿಯಾಗಿ ನಮ್ಮ ಕಡೆ ನಿಂತು ನೀವು ಸಪೋರ್ಟ್ ಮಾಡ್ಬೇಕಂತ ನಾವು ಕೇಳ್ಕೊಂತ ಇದೀವಿ. ನಮಗೋಸ್ಕರ ನಾವು ಅಪ್ಪ ಇದ್ದಾರೆ. ನಾವು ಯಾರ ತಂಟೆಗೂ ಹೋಗೋದಿಲ್ಲ. ನಮ್ಮಷ್ಟಕ್ಕೆ ನಾವು ಇದೀವಿ ಯಾವಾಗಲೂ. ಆದ್ರೂ ಅಪ್ಪ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಇದು ಥರ್ಡ್ ಟೈಮ್ ಈ ತರ ಮಾಡಿದ್ದಾರೆ ಅಟ್ಯಾಕ್. ನಾವು ಅಪ್ಪ ಮೇಲೆ ಮನೆ ಪಕ್ಕದಲ್ಲೆಲ್ಲ ನಮ್ಮನೆಲ್ಲಾನು ಹೊಡೆದಿದ್ದಾರೆ. ನಮ್ಗಂತೂ ಯಾರು ಇಲ್ಲ ಅಪ್ಪ ಬಿಟ್ಟು. ಪ್ಲೀಸ್ ನೀವೆಲ್ಲರೂ ಸಪೋರ್ಟ್ ಆಗಿ ನಿಂತು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ನಾವು ಕೋರ್ತಿದೀವಿ.
ಘಟನೆ ಏನ್ ನಡೆದಿದಮ್ಮ? ಘಟನೆ ಏನಾಗಿದೆ?
ಘಟನೆ ಅಪ್ಪ ದಿನ 10 ವರ್ಷದಿಂದ ನಮ್ದು ಅಂಗಡಿ ಇದೆ ಪಕ್ಕ ಊರದಲ್ಲಿ, ಗುಮ್ಕಾಲ್ ಅನ್ನೋ ಊರದಲ್ಲಿ.
ಯಾವ
ಅಪ್ಪ ದಿನ 5:30, 4:30, 5 ಗಂಟೆಗೆ ಅಂಗಡಿಗೆ ಹೋಗ್ತಾರೆ ಎದ್ದು.
ಬೆಳಗ್ಗೆ?
ಬೆಳಿಗ್ಗೆ 5 ಗಂಟೆಗೆ ಹೋಗ್ತಾರೆ. 4:30, 5 ಗಂಟೆಗೆ ಬೆಳಿಗ್ಗೆ ಎದ್ದು ಹೋಗ್ತಾರೆ. ದಿನ 10 ವರ್ಷದಿಂದ ಇದೇ ನಡೀತಿದೆ. ಯಾವತ್ತೂ ಈ ತರ ಏನೂ ನಡೆದಿಲ್ಲ. ಮನೆ ಪಕ್ಕದಲ್ಲಿರೋರು ಹೊಸದಾಗಿ 2 ವರ್ಷದಿಂದಾನೇ ಇದ್ದಾರೆ ಅವ್ರ ಮನೆಯಿಂದ. ಅದು ಮುಂಚೆ ಊರಲ್ಲಿ ಇರ್ಲಿಲ್ಲ ಅವರು. 2 ವರ್ಷದಿಂದ ನಮ್ಮ ಮನೆ ಪಕ್ಕದಲ್ಲಿ ಬಂದು ಮನೆ ಕಟ್ಕೊಂಡು ಅವಾಗಿಂದ ತುಂಬಾ ನಮ್ಗೆ ಜಗಳ ಎಲ್ಲ ಕ್ರಿಯೇಟ್ ಮಾಡ್ತಿದ್ದಾರೆ. ಮನಃಶಾಂತಿನೇ ಇಲ್ಲದೆ ಮಾಡ್ತಿದ್ದಾರೆ ಮನೆಯಲ್ಲಿ. ನಾವೆಲ್ಲ ಓದ್ಕೊಂಡು ಬೆಂಗಳೂರಲ್ಲಿ ಇರ್ತೀವಿ. ಅಪ್ಪ ಅಮ್ಮ ಅಷ್ಟೇ ಇರ್ತಾರೆ ಊರಲ್ಲಿ. ಏನಾದ್ರೂ ಇದ್ರೆ ಯಾರಿದ್ದಾರೆ, ಇನ್ನೇನ್ ಸತ್ತೋಗಿದ್ದಾರೆ ಅಂತ ನೆನ್ನೆ ಹೊಡೆದು ಬಿಟ್ಟು ಹೋಗಿದ್ದಾರೆ ಅಪ್ಪನ್ನ. ಅಪ್ಪನೇ ಧೈರ್ಯ ಮಾಡಿ ಮತ್ತೆ ಹೋಗಿದ್ದಾರೆ. ಮನೆಗೆ ಹೋಗಿ ಆಂಬ್ಯುಲೆನ್ಸ್ ಇಂದ ಹೋಗಿದ್ದಾರೆ ಮತ್ತೆ ಹಾಸ್ಪಿಟಲ್ಗೆ. ಇವಾಗ 40 ಅವರ್ಸ್ ಆಗ್ತಿದೆ, ಇದುವರೆಗೂ ಏನೂ ಆಕ್ಷನ್ ತಗೊಂಡಿಲ್ಲ ಪೊಲೀಸ್ ಅವರು. ಅಪ್ಪ ಇವಾಗ ಹಾಸ್ಪಿಟಲ್ ಇದ್ದಾರೆ. ಹೆಡ್ ಫುಲ್ ಇಂಜುರಿ ಆಗಿದೆ. ಡಾಕ್ಟರ್ಸ್ ಎಲ್ಲ ಫುಲ್ ಪ್ರಾಬ್ಲಮ್ ಅಂತಿದ್ದಾರೆ. ಪ್ಲೀಸ್ ನೀವಾದ್ರೂ ಸಪೋರ್ಟ್ ಮಾಡಿ ನಮ್ಗೆ.
సార్ లక్ష్మీదేవి బాల్బలాచార్ పెండ్లాము.
ఏం నడిచిందమ్మా?
5 గంటల్లో గుంకల్కి అంగడికి పోతా ఉంటే 5 గంటల్లో కొట్టి ముగ్గురు నలుగురు చేరుకొని కొట్టి ఆడ పండు పెట్టేసి చచ్చిపోయినాడు అనేసి ఇసిపెట్టేసి వెళ్ళిపోయిండారు. ఆ తర్వాత నాకు వాళ్ళే రుసొచ్చినాక మళ్ళీ లేచి ఇంటికి వచ్చిండారు. అన్నాక అంబులెన్స్ రమ్మని హాస్పిటల్కి వేసుకొని పోతుంది. హాస్పిటల్లో ఉండారు. ఎవరు ఈడ కంప్లైంట్ ఇస్తే
ఎవరు వాళ్ళ పేర్లు మీకు తెలుసు? ఎవరు అని తెలుసు మీకు?
తెలుసు సార్. ఇప్పుడు రెండు బిరువులు గలాట్కి వచ్చిండే వాళ్ళు తెలుసు వాళ్ళు.
చెప్పు, పేర్లు చెప్పు.
శ్రీనాథ్ ఒక చిన్నోడు, వాళ్ళప్ప కృష్ణగౌడు, శ్రీనాథ్ ఒక చిన్నోడు పెద్దోడు, ఒక చిన్నోని పేరు నవీన, ఈశ్వర్ గౌడ అని ఒక ఆయప్ప, ఆయప్ప కొడుకు పేరు రవి.
కృష్ణగౌడ్ వాళ్ళప్ప. ఈశ్వర గౌడు, ఈశ్వర గౌడు. రవి.
ಇವ್ರು 4 ಜನ.
కిట్టమ్మ. తమ్మేగౌడ, తమ్మేగౌడ.
ತಮ್ಮೇಗೌಡ ಇವರು. ಅವರು 10 ಗಂಟೆವರೆಗೂ ಅವ್ರ ಮನೆಯಲ್ಲೇ ಇರ್ತಾರೆ ಮೀಟಿಂಗ್ ಮಾಡಿಕೊಂಡು ನೈಟು. ನಮ್ಮ ಮನೆ ಪಕ್ಕದಲ್ಲಿ ನಾನು 2 ದಿನ ನೋಡಿದ್ದೀವಿ. ಅವರೇ ಎಲ್ಲ ಇದೆಲ್ಲ ಮಾಡ್ತಾಯಿರೋದು ಅಂತ ನಮ್ಗೆ ಅನುಮಾನ.